ಜೈ ಜಿನೇಂದ್ರ. ನನ್ನ ಹೆಸರು ವಿಸ್ಮಿತಾ ಎ ಜೈನ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರು ಬೆಂಗಳೂರು. ಇಂದು ನಾನು ಆದಿನಾಥ ತೀರ್ಥಂಕರರ ಬಗ್ಗೆ ಎರಡು ಮಾತನಾಡಲು ಬಯಸುತ್ತೇನೆ. ಮೊದಲಿಗೆ ಈ ತೀರ್ಥಂಕರರೆಂದರೆ ಯಾರು? ಯಾರು ಸಮೀಚೀನ ಧರ್ಮದ ಉಪದೇಶ ಮಾಡುವರೋ ಅವರು ತೀರ್ಥಂಕರರೆನಿಸಿಕೊಳ್ಳುತ್ತಾರೆ. ಒಟ್ಟು 24 ತೀರ್ಥಂಕರರಿದ್ದಾರೆ. ಈ ಆದಿನಾಥರು ಜೈನ ಧರ್ಮದ ಪ್ರಥಮ ತೀರ್ಥಂಕರಾಗಿದ್ದಾರೆ. ಇವರಿಗೆ ಋಷಭ, ವೃಷಭನಾಥ ಎನ್ನುವ ಹೆಸರುಗಳಿವೆ. ಋಷಭದೇವನು ತನ್ನ ಗರ್ಭದಲ್ಲಿ ಅವತರಿಸುವ ಹಿಂದಿನ ರಾತ್ರಿ ಅವನ ತಾಯಿ 16 ಕನಸುಗಳನ್ನು ಕಂಡಳು. ಇವರು ಚೈತ್ರ ಬಹುಳ ಉತ್ತರಾಷಾಢ ನಕ್ಷತ್ರದಲ್ಲಿ ನವಮಿಯ ದಿನದಂದು ಅಯೋಧ್ಯ ನಗರದಲ್ಲಿ ಜನ್ಮ ತಾಳಿದರು. ಅಯೋಧ್ಯ ನಗರದ ಅರಸನಾದ ನಾಭಿರಾಜ ಮತ್ತು ರಾಣಿ ಮರುದೇವಿಯವರ ಪುತ್ರರಾಗಿ ಇಕ್ಷ್ವಾಕು ವಂಶದಲ್ಲಿ ಜನಿಸಿದರು. ಅವನ ಜನನದ ನಂತರ ಸೌಧರ್ಮ ಇಂದ್ರನು ಅವನನ್ನು ಅಭಿಷೇಕಕ್ಕಾಗಿ ಪಾಂಡುಕಶಿಲೆಗೆ ಕರೆದೊಯ್ಯುತ್ತಾನೆ. ಅವರ ದೇಹದ ಬಣ್ಣ ಹಳದಿ ಅಥವಾ ಸುವರ್ಣವರ್ಣ ಮತ್ತು ಎತ್ತರ 500 ಬಿಲ್ಲಿನಷ್ಟು. ಎತ್ತು ಅಥವಾ ವೃಷಭ ಇವರ ಲಾಂಛನ. ಈ ಚಿಹ್ನೆಯನ್ನು ಅವರ ಬಲಗಾಲಿನ ಹೆಬ್ಬೆರಳಿನ ಮೇಲೆ ಕಾಣಬಹುದು. ಅವರು 99 ಲಕ್ಷ ಪುರವಯಸ್ಸಿನವರು. ಅವನು ಅತ್ಯಂತ ನಿಪುಣ ಆಡಳಿತಗಾರನಾಗುತ್ತಾನೆ. ಬಾಲ್ಯದಿಂದಲೂ ಅವರು ಅಹಿಂಸೆಯ ಪ್ರಚಾರಕರಾಗಿರುತ್ತಾರೆ. ಅವರಿಗೆ ಇಬ್ಬರು ಹೆಂಡತಿಯರು, ಸುನಂದ ಅಥವಾ ನಂದ ಹಾಗೂ ಯಶಸ್ವತಿ ಅಥವಾ ಸುಮಂಗಲ. 100 ಗಂಡು ಹಾಗೂ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಸುಮಂಗಲೆಗೆ ಜನಿಸಿದ ಇವರ ಹಿರಿಯ ಮಗ ಭರತ ಚಕ್ರವರ್ತಿಯಾಗಿ ಮೋಕ್ಷ ಪಡೆದು ಸಿದ್ಧನಾಗಿ ಪೂಜಿಸಲ್ಪಟ್ಟನು. ಇವನ ಪುತ್ರನಾದ ಬಾಹುಬಲಿ ತಪಸ್ವಿಯಾಗಿ ಮುಕ್ತಿ ಪಡೆಯುತ್ತಾನೆ. ಇಬ್ಬರು ಹೆಣ್ಣು ಮಕ್ಕಳಾದ ಬ್ರಹ್ಮಿ ಹಾಗೂ ಸುಂದರಿ ಋಷಭದೇವನ ಸಮವಸರಣದಲ್ಲಿ ಆಯಿರ್ಕರಾಗುತ್ತಾರೆ. ಸಂಸಾರ ನಿರತರಾದ ಇವರಿಗೆ ವೈರಾಗ್ಯ ಉಂಟಾಗಲು ಕಾರಣವೇನು?
ಇವರ ನೆಚ್ಚಿನ ನೃತ್ಯಗಾರ್ತಿ ನೀಲಾಂಜನ ಒಮ್ಮೆ ಋಷಭನ ಮುಂದೆ ನರ್ತಿಸುವಾಗ ಕುಸಿದು ಬಿದ್ದು ಸತ್ತಳು. ಇದನ್ನು ಕಂಡ ಋಷಭನು ವೈರಾಗ್ಯ ಪಡೆಯುತ್ತಾನೆ. ಚೈತ್ರ ಕೃಷ್ಣ ನವಮಿಯಂದು ವಿನಿತನಗಿರಿ ಅಥವಾ ಪಾಲಿತನದಲ್ಲಿ ದೀಕ್ಷೆ ಪಡೆಯುತ್ತಾರೆ. ಈ ದಿನವನ್ನು ತಪ ಕಲ್ಯಾಣಕ್ಕೆಂದು ಆಚರಿಸಲಾಗುತ್ತದೆ. ಇವರು ಪದ್ಮಾಸನದಲ್ಲಿ ಕುಳಿತು ಸಿದ್ಧಾರ್ಥ ಕವನದ ವಟವೃಕ್ಷದ ಕೆಳಗೆ ತಪಸ್ಸು ಮಾಡುತ್ತಾರೆ. ಪುಂಡರೀಕ ಇವರ ಶಿಷ್ಯ ಹಾಗೂ ಭ್ರಮಿ ಇವರ ಶಿಷ್ಯೆ. ಇವರಿಗೆ 6 ತಿಂಗಳ ಕಾಲ ಆಹಾರದಲ್ಲಿ ಉಪಸರ್ಗ ಉಂಟಾಗಿ ನಂತರ ಅಕ್ಷಯ ತದಿಗೆಯ ದಿನದಂದು ಹಸ್ತಿನಾಪುರದ ಶ್ರೇಯಾಂಸರಾಜರಿಂದ ಇಕ್ಷುರಸ ಅಥವಾ ಕಬ್ಬಿನ ಹಾಲಿನಿಂದ ಪ್ರಥಮ ಪಾರಣೆ ಮಾಡುತ್ತಾರೆ. ಶ್ರೇಯಾಂಸರಾಜರ ಭಕ್ತಿಯ ಫಲವಾಗಿ ಅಂದು ಪಂಚಾಶ್ಚರ್ಯ ಆಗಿತ್ತು. ಅಂದಿನಿಂದ ಆ ದಿನವನ್ನು ಅಕ್ಷಯ ತದಿಗೆ ಎಂದು ಆಚರಿಸುತ್ತೇವೆ. ಇವರ ಕಡೆಯ ಪ್ರವಚನ ಕೈಲಾಸ ಪರ್ವತದಲ್ಲಿ ನಡೆಯಿತು. ಇವರ ಸಮವಶರಣದಲ್ಲಿ 84,000 ಮುನಿಗಳು ಮತ್ತು ಗಣಿನಿ ಆಯ್ಕ ಬ್ರಾಹ್ಮಿ ನೇತೃತ್ವದಲ್ಲಿ 3.5 ಲಕ್ಷ ಆಯಕರು ಭಾಗವಹಿಸಿದರು. ಇವರ ಗಣಧರರು ವೃಷಭಸೇನ, ಯಕ್ಷ ಗೋಮುಖ ಹಾಗೂ ಯಕ್ಷಿ ಚಕ್ರೇಶ್ವರಿ. ಇವರಿಗೆ ಮಾಘಶುದ್ಧ ಚತುರ್ದಶಿ ಬೆಳಗಿನ ಜಾವ ಉತ್ತರಾಷಾಢ ನಕ್ಷತ್ರದಲ್ಲಿ ಅಷ್ಟಾಪದ ಅಥವಾ ಕೈಲಾಸಗಿರಿಯಲ್ಲಿ ಮೋಕ್ಷ ದೊರಕಿತು. ಆದಿನಾಥ ತೀರ್ಥಂಕರರಿಗೆ ಜೈ, ಜೈನ ಧರ್ಮ ಕಿ ಜೈ, ಅಹಿಂಸಾ ಪರಮೋ ಧರ್ಮ ಕಿ ಜೈ. ಎಲ್ಲರಿಗೂ ಜೈ ಜಿನೇಂದ್ರ.